ಅದ್ರ ಬಗ್ಗೆ ಅಂತ ಹೇಳಿ ಸರ್.
ಬಿಜೆಪಿ ಅವರು ಇಲ್ಲಿವರೆಗೂ ಒಳಜಗಳ ಒಳಜಗಳ ಅಂತ ಹೇಳ್ತೀವಿ ಸರ್.
ಬಿಜೆಪಿಯಲ್ಲಿ ಈಗ ಶ್ರೀರಾಮುಲು ಮತ್ತು ಜನಾರ್ದನ್ ರೆಡ್ಡಿ ನಡುವೆ ಭಿನ್ನಮತ ಶುರುವಾಗಿದೆ.
ರಾಜಕೀಯ ಕ್ರಾಂತಿ ಆಗ್ತಾ ಇದೆ ಎಲ್ಲರ
ರಾಮುಲು ಜನಾರ್ದನ್ ರೆಡ್ಡಿ.
ಬಿಜೆಪಿನಲ್ಲಿ ಮೂರ್ನಾಲ್ಕು ಗುಂಪುಗಳಿದಾವೆ. ನಮ್ಮ ಪಾರ್ಟಿನಲ್ಲಿ ಯಾವ ಗುಂಪು ಇಲ್ಲ. ನಾನು DK Shivakumar ಇಲ್ಲೇ ಇದ್ದೀವಲ್ಲ, ಗುಂಪೆಲ್ಲಿದೆ ನಮ್ಮ ಹತ್ರ? There is no groupism in our party. There is a vertical division in BJP. ಕಚ್ಚಾಡ್ತಾರೆ, ಗೊತ್ತಾಯ್ತಾ? ಆ ಥರ ನಮ್ಮ ಪಾರ್ಟಿನಲ್ಲಿ ಇಲ್ಲ. ಕಾಂಗ್ರೆಸ್ ಒಗ್ಗಟ್ಟಾಗಿದೆ, ಕಾಂಗ್ರೆಸ್ ಸರ್ಕಾರ ಸುಭದ್ರವಾಗಿದೆ. ಅದರಿಂದ ನಾವು 5 ವರ್ಷ ಅಧಿಕಾರವನ್ನು
ಅದ್ರ ಬಗ್ಗೆ ಅಂತ ಹೇಳಿ ಸರ್.
ಬಿಜೆಪಿ ಅವರು ಇಲ್ಲಿವರೆಗೂ ಒಳಜಗಳ ಒಳಜಗಳ ಅಂತ ಹೇಳ್ತೀವಿ ಸರ್.
ಬಿಜೆಪಿಯಲ್ಲಿ ಈಗ ಶ್ರೀರಾಮುಲು ಮತ್ತು ಜನಾರ್ದನ್ ರೆಡ್ಡಿ ನಡುವೆ ಭಿನ್ನಮತ ಶುರುವಾಗಿದೆ.
ರಾಜಕೀಯ ಕ್ರಾಂತಿ ಆಗ್ತಾ ಇದೆ ಎಲ್ಲರ
ರಾಮುಲು ಜನಾರ್ದನ್ ರೆಡ್ಡಿ.
ಬಿಜೆಪಿನಲ್ಲಿ ಮೂರ್ನಾಲ್ಕು ಗುಂಪುಗಳಿದಾವೆ. ನಮ್ಮ ಪಾರ್ಟಿನಲ್ಲಿ ಯಾವ ಗುಂಪು ಇಲ್ಲ. ನಾನು DK Shivakumar ಇಲ್ಲೇ ಇದ್ದೀವಲ್ಲ, ಗುಂಪೆಲ್ಲಿದೆ ನಮ್ಮ ಹತ್ರ? There is no groupism in our party. There is a vertical division in BJP. ಕಚ್ಚಾಡ್ತಾರೆ, ಗೊತ್ತಾಯ್ತಾ? ಆ ಥರ ನಮ್ಮ ಪಾರ್ಟಿನಲ್ಲಿ ಇಲ್ಲ. ಕಾಂಗ್ರೆಸ್ ಒಗ್ಗಟ್ಟಾಗಿದೆ, ಕಾಂಗ್ರೆಸ್ ಸರ್ಕಾರ ಸುಭದ್ರವಾಗಿದೆ. ಅದರಿಂದ ನಾವು 5 ವರ್ಷ ಅಧಿಕಾರವನ್ನು ಮಾಡಿ.